ಭಾರತ ಇವತ್ತು ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿ ಮತ್ತು ಫೋರ್ ಟ್ರಿಲಿಯನ್ ಡಾಲರ್ ಎಕಾನಮಿ ಹೊಂದಿದಂತಹ ದೇಶ ಆಗುತ್ತಿದೆ. ಇದಕ್ಕೆ ನಾವು ರೀಸನ್ಸ್ಗಳನ್ನು ಹುಡುಕ್ತಾ ಹೋದರೆ ಟೆಕ್ನಾಲಜಿ ಮಹತ್ವದ ಪಾತ್ರ ವಹಿಸುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫೈವ್ ಜಿ ಕೂಡ ಲಾಂಚ್ ಆಗುತ್ತೆ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಬಂದ ಜಿಯೋ ಫೋರ್ ಜಿ ಮಾಡಿದ ಚಮತ್ಕಾರ ಫೈವ್ ಜಿ ಕೂಡ ಮಾಡುತ್ತೆ ಅಂತ ಜಿಯೋ ಫೈವ್ ಜಿಯನ್ನು ಫ್ರೀಯಾಗಿ ಬಿಡ್ತಾರೆ. ಆದರೆ ಟೆಲಿಕಾಂ ಕಂಪನಿಗಳು ಅಂದುಕೊಂಡ ರೀತಿಯಲ್ಲಿ ಫೈವ್ ಜಿಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಯಾಕೆ ಈ ರೀತಿಯಾಗಿದೆ? ಬನ್ನಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಭಾರತದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಬಂದಂತಹ ಜಿಯೋ ಫೋರ್ ಜಿ ಬಹುದೊಡ್ಡ ಕ್ರಾಂತಿಯನ್ನು ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಹುಟ್ಟುಹಾಕುತ್ತೆ. ಜಿಯೋ ಮೊದಲಿಗೆ ಫ್ರೀಯಾಗಿ ಫೋನ್ ಸಿಮ್ ನೀಡಿ ಹಳ್ಳಿ ಹಳ್ಳಿಗೂ ಕೂಡ ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸುತ್ತೆ. ಟೆಲಿಕಾಂ ಕಂಪನಿಗಳು ಸ್ಪೆಕ್ಟ್ರಮನ್ನು ಖರೀದಿ ಮಾಡ್ತವೆ. ವೊಡಾಫೋನ್ ಐಡಿಯಾ, ಏರ್ಟೆಲ್, ಜಿಯೋ ಇವರೆಲ್ಲರೂ ಕೂಡ ಖರೀದಿ ಮಾಡ್ತಾರೆ. ಜಿಯೋ ಸ್ಟ್ಯಾಂಡ್ ಅಲೋನ್ ನೆಟ್ವರ್ಕನ್ನು ಬಳಸಿಕೊಂಡು ಕೆಲಸ ನಿರ್ವಹಿಸುತ್ತೆ. ಏರ್ಟೆಲ್ ನಾನ್ ಸ್ಟ್ಯಾಂಡ್ ಅಲೋನ್ ಫೈವ್ ಜಿಯನ್ನು ಬಳಸಿಕೊಂಡು ಕೆಲಸ ನಿರ್ವಹಿಸುತ್ತೆ. ವೊಡಾಫೋನ್ ಐಡಿಯಾ ಫೈವ್ ಜಿ ಬಿಡ್ತೀವಿ ಅಂದಿದ್ದಾರೆ, ಆದರೆ ಇಲ್ಲಿವರೆಗೂ ಅದೇ ಸಾಧ್ಯವಾಗಿಲ್ಲ. ಭಾರತದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಐದು ಲಕ್ಷ ಫೈವ್ ಜಿ ಬೇಸ್ ಸ್ಟೇಷನ್ಗಳನ್ನು ಇಲ್ಲಿವರೆಗೆ ಮಾಡಲಾಗಿದೆ. ಫೈವ್ ಜಿ ಕೆಲಸ ಬೇರೆ ಬೇರೆ ಕಂಟ್ರಿಗಳಿಗೆ ಹೋಲಿಸ್ಕೊಂಡ್ರೆ ತುಂಬಾ ವೇಗವಾಗಿ ಭಾರತದಲ್ಲಿ ಆಗ್ತಾಯಿದೆ. ಆದರೆ ಫೈವ್ ಜಿ ಎಕ್ಸೆಪ್ಟ್ ಮಾಡಿದ ರೀತಿಯಲ್ಲಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಇದಕ್ಕೆ ತುಂಬಾ ರೀಸನ್ಸ್ ಇದ್ದಾವೆ. ಫೋರ್ ಜಿಗೂ ಫೈವ್ ಜಿಗೂ ಇಂಪ್ರೂವ್ಮೆಂಟ್ ಆಗಿರೋದೇನೆಂದರೆ ಡೌನ್ಲೋಡ್ ಸ್ಪೀಡ್. ನೀವೇನಾದರೂ ಫೈವ್ ಜಿ ಫೋನ್ ಯೂಸ್ ಮಾಡ್ತಾಯಿದ್ರೆ ಸುಲಭವಾಗಿ ಒನ್ ಜಿ ಬಿ ಪರ್ ಸೆಕೆಂಡ್ಗೆ ರೀಚ್ ಆಗ್ಬೋದು. ಆದರೆ ಅಪ್ಲೋಡ್ ಸ್ಪೀಡ್ ಕಡಿಮೆ. ನೀವೇನಾದರೂ ಅಪ್ಲೋಡ್ ಮಾಡುವಾಗ ಫೈವ್ ಜಿ ಸ್ಪೀಡ್ ಇಲ್ಲ ಅಂದರೆ ಅದಾಗೆ ತಕ್ಷಣ ಫೋರ್ ಜಿಗೆ ಕನ್ವರ್ಟ್ ಆಗುತ್ತೆ. ಫೈವ್ ಜಿ ಈಗ ಫ್ರೀಯಾಗಿದೆ. ಆದರೆ ರಿಪೋರ್ಟ್ಸ್ ಪ್ರಕಾರ ತಿಳಿದು ಬಂದಿರೋದೇನೆಂದರೆ ಕೆಲವು ತಿಂಗಳಲ್ಲಿ ಫ್ರೀ ಫೈವ್ ಜಿನ ನಿಲ್ಲಿಸ್ತಾರೆ. ಫೈವ್ ಜಿಗೂ ಕೂಡ ರೀಚಾರ್ಜ್ ಪ್ಲಾನ್ಸ್ಗಳು ಬರ್ತವೆ, ಅದು ಫೋರ್ ಜಿಗಿಂತ ಹೆಚ್ಚಿರುತ್ತೆ. ಫೈವ್ ಜಿಗಾಗಿ ಎಕ್ಸ್ಟ್ರಾ ಹಣ ಕೊಡಬೇಕಂತ ನೋಡೋದಾದರೆ ಫೈವ್ ಜಿ ಜನರು ಅಂದುಕೊಂಡ ರೀತಿಯಲ್ಲಿ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸ್ತಿಲ್ಲ. ಫೈವ್ ಜಿ ಬಂದಾಗ ಜನರು ಮತ್ತು ಕಂಪನಿಗಳು ಅಂದುಕೊಂಡಿದ್ದು ಜಗತ್ತು ಬದಲಾಗುತ್ತೆ, ಸೆಲ್ಫ್ ಡ್ರೈವಿಂಗ್ ಕಾರ್ಗಳು ಬರ್ತವೆ, ಮನೆಯಲ್ಲೇ I O T ಡಿವೈಸಸ್ಗಳು ಬರ್ತವೆ, ಎಲ್ಲವೂ ಕೂಡ ಕನೆಕ್ಟೆಡ್ ಆಗಿರ್ತವೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಫೈವ್ ಜಿ ಅಂತಹ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಲ್ಲ. ಇದೆಲ್ಲ ಆನ್ ಪೇಪರ್ನಲ್ಲಿ ತುಂಬ ಚಂದ, ರಿಯಲ್ ವರ್ಲ್ಡ್ಗೆ ಹೋಲಿಸ್ಕೊಂಡ್ರೆ ತುಂಬಾ ಡಿಫ್ರೆಂಟ್. ಆದರೆ ಫೈವ್ ಜಿ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿದೆ. ಜಿಯೋ ಮತ್ತು ಏರ್ಟೆಲ್ ಎರಡೂ ಕಂಪನಿಗಳು ಕೂಡ ತಮ್ಮ ಏರ್ ಫೈಬರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಫೈಬರ್ ಕೇಬಲ್ ಇಲ್ಲದೆ ಇಂಟರ್ನೆಟ್ ಸೌಲಭ್ಯ ಸ್ಪೀಡ್ನ ಮಾಡುತ್ತೆ. ಇದರಿಂದ ತುಂಬಾ ಯೂಸ್ ಆಗಿದೆ. ಟೆಲಿಕಾಂ ಕಂಪನಿಗಳಿಗೆ ಇಲ್ಲಿರುವ ಫಸ್ಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಫೈವ್ ಜಿ ರೀಚಾರ್ಜ್ ಪ್ಲಾನ್. ಜನರು ಎಷ್ಟು ಕೊಡೋಕ್ಕೆ ರೆಡಿ ಇದ್ದಾರೆ ಅಂತ ತಿಳ್ಕೊಂಡು ಅದರ ಮೇಲೆ ಅವರು ರೀಚಾರ್ಜ್ ಪ್ಲ್ಯಾನ್ಸ್ಗಳನ್ನು ಇಡಬೇಕಾಗುತ್ತೆ. ಸೆಕೆಂಡ್ ಪ್ರಾಬ್ಲಮ್ ಏನಂದರೆ ಡೈಲಿ ಡೇಟಾ. ಫೋರ್ ಜಿಯಲ್ಲಿ ಒಂದು ಜಿ ಬಿ ಒಂದೂವರೆ ಜಿ ಬಿ ಸಾಕಾಗ್ತಿತ್ತು, ಆದರೆ ಫೈವ್ ಜಿಯಲ್ಲಿ ಈ ರೀತಿ ಆಗಲ್ಲ. ಅಲ್ಲಿ ಒಂದು ಜಿ ಬಿ ಪರ್ ಸೆಕೆಂಡ್ಗೆ ಹೋಗ್ಬೋದು. ಅದರಿಂದಾಗಿ ಟೆಲಿಕಾಂ ಕಂಪನಿಗಳಿಗೆ ರೀಚಾರ್ಜ್ ಪ್ಲ್ಯಾನ್ಸ್ ಇಡೋದು ಲೇಟ್ ಆಗ್ತಿದೆ. ಫೈವ್ ಜಿಯಲ್ಲಿ ಏನೇನು ಮಾಡಬಹುದು ಅದೆಲ್ಲವೂ ಕೂಡ ಫೋರ್ ಜಿಲೇ ಮಾಡ್ಬೋದಾಗಿದೆ.
ಫೈವ್ ಜಿಯಿಂದ ಡೌನ್ಲೋಡ್ ಸ್ಪೀಡ್ ಜಾಸ್ತಿ ಇದೆ ಫೋರ್ ಜಿಗಿಂತ. ಸಿಕ್ಸ್ ಜಿ ಇನ್ನೇನು ಆರು ಏಳು ವರ್ಷಗಳಲ್ಲಿ ಬರಬಹುದು. ನಿಮಗೆ ಫೈವ್ ಜಿಯಿಂದ ಯೂಸ್ ಆಗಿದೆಯೋ ಇಲ್ಲ ಅಂತ ಕೆಳಗೆ ಕಮೆಂಟ್ನಲ್ಲಿ ತಿಳಿಸಿ.